ಇತ್ತೀಚೆಗೆ ಮೈಕ್ರೋ ಫೈನಾನ್ಸ್ಗಳು ಹಾವಳಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಇತ್ತೀಚೆಗೆ ಮಾಧ್ಯಮದಲ್ಲಿ ನೀವು ನೋಡ್ತಾ ಇದ್ದೀರಾ. ಆ ಮೈಕ್ರೋ ಫೈನಾನ್ಸಿಂದ ತಗೊಂಡು ಏನು ಸಾಲ ತಗೊಂಡಿದ್ದಾರೆ, ಅವರೆಲ್ಲ ಇತ್ತೀಚೆಗೆ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ, ಊರು ಬಿಟ್ಟು ಹೋಗ್ತಾ ಇದ್ದಾರೆ, ಕಟ್ಟಲಾರದೆ ಅಷ್ಟೊಂದು ಕಿರುಕುಳ ಕೊಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಜೊತೆಯಲ್ಲಿ ಅನಿತಾ ಪಟ್ಟಣ ಶೆಟ್ಟಿ ವಕೀಲರು ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಕೂಡ ಈಗ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆಯಿಂದ ಸಾಲ ತಗೊಂಡಿದ್ದಾರೆ. ಅದರ ಬಗ್ಗೆ ಹೇಳೋದಕ್ಕೆ ನಮ್ಮ ಜೊತೆಯಲ್ಲಿದ್ದಾರೆ.
ನನ್ನ ಹೆಸರು ಅನಿತಾ ಪಟ್ಟಣ ಶೆಟ್ಟಿ ಅಂತೇಳಿ. ತಾವೇನೀಗ ಹೇಳಿದ್ರಲ್ಲ ಮೈಕ್ರೋ ಫೈನಾನ್ಸು, ಧರ್ಮಸ್ಥಳ ಯೋಜನೆನೂ ಮೈಕ್ರೋ ಫೈನಾನ್ಸ್ ಅಂತ ಹೇಳ್ತಿದ್ದಾರೆ. ಆದರೆ ನಾನೊಬ್ಬ ವಕೀಲರಾಗಿ ಯಾಕೆ ಮೈಕ್ರೋ ಫೈನಾನ್ಸ್ ಬಗ್ಗೆ ರಾಜ್ಯಾದ್ಯಂತ ಎಲ್ಲ ಈ ರೀತಿ ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ಕಿರುಕುಳ ಕೊಡ್ತಿದ್ದಾರೆ ಅಂತೇಳಿ ನನಗೂ ಗೊತ್ತಿದ್ದ ಮಾಹಿತಿ ಪ್ರಕಾರ ನಾನು ಟ್ರಸ್ಟ್ ಬಗ್ಗೆ, ಧರ್ಮಸ್ಥಳ ಯೋಜನೆ ಬಗ್ಗೆ ವಿಚಾರ ಮಾಡಿ ಮತ್ತು ಅದ್ರ ಬಗ್ಗೆ ಎಲ್ಲ ಅಧ್ಯಯನ ಮಾಡಿದಾಗ ನನಗೆ ಕಂಡು ಬಂದಂಥ ವಿಚಾರ ಏನು ಅಂದರೆ, ಧರ್ಮಸ್ಥಳ ಸಂಸ್ಥೆಯ ಯೋಜನೆ ಮೈಕ್ರೋ ಫೈನಾನ್ಸ್ ಅಲ್ಲ, ಅದು ಬಿಸ್ನೆಸ್ ಕರೆಸ್ಪಾಂಡೆಂಟ್ ಟ್ರಸ್ಟ್, ಅಂದರೆ BC trust ಆಗಿ ಕೆಲಸ ಮಾಡ್ತಿದ್ದಾರೆ ಅಂತ ನಮಗೆ ಕಂಡು ಬಂತು. ಅಂದರೆ RBI guidelines ಪ್ರಕಾರ ಏನು ಸಂಘಗಳನ್ನು, ಒಕ್ಕೂಟಗಳ, ಮಹಿಳೆಯರ ಸಂಘಗಳನ್ನು ಮಾಡಿಬಿಟ್ಟು ಅಂಥ ಮಹಿಳೆಯರಿಗೆ ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥ ಮಹಿಳೆಯರಿಗೆ ಹಣಕಾಸಿನ ನೆರವನ್ನು ಬ್ಯಾಂಕ್ ಮೂಲಕ ಕೊಡಿಸ್ತಕ್ಕಂಥದ್ದು. ಅಂದರೆ ಅವ್ರಿಗೆ ಕೊಡ್ತಕ್ಕಂಥ ಹಣಕಾಸಿನ ನೆರವಿಗೆ ಬ್ಯಾಂಕಿನವ್ರಿಗೆ ಇವ್ರು ಏನು ಮಾಡ್ತಾರೆ, ಶ್ಯೂರಿಟಿಯಾಗಿ ನಿಂತ್ಕೊಳ್ತಾರೆ. ಈಗ ಯಾರೇ ಒಬ್ಬರು ಲೋನ್ ತಗೋಬೇಕು ಅಂತಂದಾಗ ಒಂದು 20-40 ಡಾಕ್ಯುಮೆಂಟ್ ಕೇಳ್ತಾರೆ. ಒಂದು 10,000 ರೂಪಾಯಿ ತಗೋಬೇಕು ಅಂದ್ರೆ ನೀವು ಡಾಕ್ಯುಮೆಂಟ್ ತಂದ್ಕೊಡಿ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಈ ಯೋಜನೆ BC trust ಆಗಿ ಇವ್ರು ಏನು ಮಾಡ್ತಾ ಇದ್ದಾರೆ ಬಿಸ್ನೆಸ್ ಕರೆಸ್ಪಾಂಡೆಂಟ್ ಆಗಿ ಅಂದರೆ, ಯಾರು ಜನಗಳು ಸಾಲ ತಗೊಳ್ತಿದ್ದಾರಲ್ಲ ಆ ಸಾಲಕ್ಕೆ ಬ್ಯಾಂಕಿಗೆ ಇವರು ಶ್ಯೂರಿಟಿಯಾಗಿ ನಿಂತ್ಕೊಂಡಿದ್ದಾರೆ BC ಟ್ರಸ್ಟ್ನವರು. ನಿಜವಾಗ್ಲೂ ಇದು ನನಗೆ ಖುಷಿ ಆಯಿತು. ಈಗ ಯಾರು ಈಗಿನ ಕಾಲದಲ್ಲಿ ಯಾರೋ ಸಾಲ ತಗೊಂಡೋಗಿ ಅವ್ರ ಕೈ ಎತ್ಕೊಂಡೋದ್ರೆ ಇವ್ರು ಗ್ಯಾರಂಟಿ ಆಗಿರೋದ್ರಿಂದ ಬ್ಯಾಂಕುಗಳು ಸಾಲ ಕೊಡ್ತಾ ಇರೋದು ಸಹ ಸಂಘಗಳಿಗೆ BC ಟ್ರಸ್ಟ್ನ ಆಧಾರದ ಮೇಲೆ, ಅಂದರೆ ಧರ್ಮಸ್ಥಳ ಯೋಜನೆಯ BC trust ಆಧಾರದ ಮೇಲೆ ಕೊಡ್ತಾ ಇದೆ ಅಂತ ನನಗೆ ಕಂಡು ಬಂತು. ಮತ್ತು ನಾನು ಬ್ಯಾಂಕಲ್ಲಿ ಎನ್ಕ್ವೈರಿ ಮಾಡಿದಾಗ ಗೊತ್ತಾಯಿತು ಯಾವ ರೀತಿ ಇವ್ರದ್ದು ಬಡ್ಡಿ ಯಾವ ರೀತಿ ಇರ್ಬೋದು ಅಂತ ಅಂದಾಗ 14% ಅಂತ ಗೊತ್ತಾಯಿತು. 14% ಅಂದರೆ 9% ಬ್ಯಾಂಕಿಗೆ. As per RBI guidelines ಪ್ರಕಾರ ಯಾರು ಬಿಸ್ನೆಸ್ ಕರೆಸ್ಪಾಂಡೆಂಟ್ ಮಾಡ್ತಾರಲ್ಲ ಅವರು 10% ನೀವು ತಗೊಳ್ಳಿ ಕಮಿಷನ್ನು ಅಂತ ಹೇಳ್ತಿದ್ದಾರೆ. ಆದರೆ ಧರ್ಮಸ್ಥಳ ಯೋಜನೆಯಲ್ಲಿ ಬೇಡ ನಮಗೆ, ನಾವು ಕೇವಲ 5% ತಗೊಳ್ತೀವಿ, 10% ಆದರೆ ಜನಗಳಿಗೆ ಹೊರೆ ಆಗುತ್ತೆ ಅಂತ ಹೇಳಿ 5% ತಗೊಂಡು ಆ 5%ಅಲ್ಲಿ 45,000 ಜನ ವರ್ಕರ್ಸ್ ಇದ್ದಾರೆ ಅಂತ ಗೊತ್ತಾಯಿತು. ಅಷ್ಟು ಜನಕ್ಕೆ ಉದ್ಯೋಗಾವಕಾಶನ ಒದಗಿಸ್ಕೊಟ್ಟಿದ್ದಾರೆ. ಅದಲ್ದಲೆ ಇವರು ತಳಮಟ್ಟದಲ್ಲಿ ಎಂಥದಂದರೆ ನಾವು ಬಾಯಲ್ಲಿ ಹೇಳ್ತೀವಷ್ಟೇ, ನಾವು ಜನಸೇವೆ ಮಾಡ್ತೀವಿ, ಜನಪರ ಸೇವೆಗಳು. ನಿಜವಾಗ್ಲೂ BC ಟ್ರಸ್ಟ್ನವರು ಜನಪರ ಸೇವೆಗಳು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ನಾನೇ ಕಣ್ಣಾರೆ ನೋಡಿರ್ತಕ್ಕಂಥ ನಿದರ್ಶನಗಳು. ಯಾಕಂದರೆ ಮನೆ ಶುದ್ಧ ನೀರಿನ ಶುದ್ಧ ಗಂಗಾ ಘಟಕ ಯೋಜನೆ ಅಂತೇಳಿ ಕುಡಿಯುವ ನೀರಿನ ಒಂದು ಯೋಜನೆ ಮಾಡಿದ್ದಾರೆ. ಅದೇ ರೀತಿ ಕೆರೆ ಹೂಳೆತ್ತುವ ಒಂದು ಕಾರ್ಯಕ್ರಮ ಇದೆ. ಆಮೇಲೆ ತುಂಬ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನನ ಈ BC trust ಯೋಜನೆಯಲ್ಲಿ ಕೊಡ್ತಾ ಇದ್ದಾರೆ. ಅನಂತರ ಮತ್ತೆ ಇನ್ನೊಂದು ಬಹಳ ಮುಖ್ಯವಾಗಿ ಅಂತಂದರೆ, ಯಾರು ವೃದ್ಧಾಪ್ಯ ವೇತನ ಸರ್ಕಾರ ಕೊಡುತ್ತೆ ಅಂತ ಹೇಳ್ತಾರೆ, ಆದರೆ ವೃದ್ಧಾಪ್ಯ ವೇತನನ ಈ ಯೋಜನೆ ಅಡಿಯಲ್ಲಿ 5% ಏನು ಸರ್ವಿಸ್ ಚಾರ್ಜ್ ತಗೊಳ್ತಾರಲ್ಲ, ಅದರಲ್ಲಿ ಜನಪರ ಕಾರ್ಯಗಳಿಗೋಸ್ಕರ 5% ಅಂದರೆ ವೃದ್ಧಾಪ್ಯ ಯೋಜನೆಯಲ್ಲಿ ಹಣವನ್ನು ಕೊಡ್ತಾ ಇದ್ದಾರೆ. ಆಮೇಲೆ ಎಂಥ ವಾತ್ಸಲ್ಯ ಯೋಜನೆ ಅಡಿ ಯಾರೂ ಇಲ್ಲ, ನಿರ್ಗತಿಕರಿಗೆ ಯಾರೂ ಇಲ್ಲ ಅಂತಂದ್ರೆ ಅಂಥವ್ರಿಗೆ ಮನೆ ಕಟ್ಟಿಕೊಡುವ ಯೋಜನೆ ಇದೆ. ಅವರಿಗೆ ಪಾತ್ರೆ ಸಾಮಾನು ಕೊಡ್ತಕ್ಕಂಥದ್ದು, ಕಷ್ಟದ ನೆರೆ ಬಂದಾಗ, ಮಳೆ, ನೆರೆ, ಬಿಸಿಲು, ಬರಗಾಲ ಎಲ್ಲ ಬಂದಾಗ ಅವಾಗ ಆ ಯೋಜನೆ ಅಡಿಯಲ್ಲಿ ಜನಗಳಿಗೆ ಕಿಟ್ ಕೊಡ್ತಕ್ಕಂಥದ್ದು, ಆಹಾರ ಪದಾರ್ಥಗಳನ್ನು ಒದಗಿಸ್ತಕ್ಕಂಥದ್ದು. ಇಷ್ಟ ಅಲ್ದಲೇ ಮಹಿಳೆಯರಿಗೆ ಸಬಲೀಕರಣ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಜ್ಞಾನ ವಿಕಾಸ ಯೋಜನೆ ಅನ್ನೋ ಅಡಿಯಲ್ಲಿ ತುಂಬ ಅದ್ಭುತವಾಗಿ ಮಾಡ್ತಿದ್ದಾರೆ. ಯಾಕಂದರೆ ಮಹಿಳೆಯರು ಮುಖ್ಯವಾಹಿನಿಗೆ ಬರಬೇಕು, ಮಹಿಳೆ ಆರ್ಥಿಕವಾಗಿ ಸಬಲೀಕರಣಗೊಳ್ಬೇಕು, ಸಶಕ್ತೀಕರಣಗೊಳ್ಬೇಕು ಅಂತ ಎಲ್ಲ ನಾವೆಲ್ಲ ಪೇಪರಲ್ಲಿ ಓದ್ತೀವಿ, ಭಾಷಣ ಮಾಡ್ತೀವಿ. ಆದರೆ ಈ BC trust ಯೋಜನೆ ನಿಜವಾಗ್ಲೂ ತಳಮಟ್ಟದಲ್ಲಿ ಜ್ಞಾನ ವಿಕಾಸ ಯೋಜನೆ ಅಡಿಯಲ್ಲಿ ಮಾಡ್ತಾ ಇದೆ ಅಂದರೆ ತಪ್ಪಾಗ್ಲಾರ್ದು. ಯಾಕಂದರೆ ಅವರು ಅವೇರ್ನೆಸ್ ಕಾರ್ಯಕ್ರಮ, ಕಾನೂನು ಅರಿವು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಮಹಿಳೆಯರಿಗೆ ಸಂಸ್ಕಾರ ಸಂಸ್ಕೃತಿ ಹೇಳ್ಕೊಡ್ತಿದ್ದಾರೆ. ಅದಲ್ದಲೆ ಯಾವ ಮಹಿಳೆಗೆ ಸ್ವಉದ್ಯೋಗ ಮಹಿಳೆ ತಗೋಬೇಕು ಅಂತ ಇರ್ತಾಳಲ್ಲ, ಅವಳಿಗೆ ಆರ್ಥಿಕವಾಗಿ ಬ್ಯಾಂಕಿಂದ ಲೋನ್ ಕೊಡಿಸಿ ಆರ್ಥಿಕ ಸಹಾಯ ಮಾಡುತ್ತೆ. ಈಗ ಎಷ್ಟೊಂದು ಜನ ಮಹಿಳೆಯರು ಹೇಳ್ತಿದ್ದಾರೆ, ನಾನು ಹೈನುಗಾರಿಕೆ ಮಾಡ್ತಾ ಇದ್ದೀನಿ ಮೇಡಮ್, ಎಲ್ಲಿ ಲೋನ್ ತೊಗೊಂಡ್ರಿ, ನಂಗೆ ಧರ್ಮಸ್ಥಳದವ್ರು ಕೊಟ್ಟರು, ಇನ್ಯಾರೋ ನಾನು ಮನೆ ಲೀಸಿಗೆ ಹಾಕ್ಸ್ಕೊಂಡಿದ್ದೀನಿ ಅಂದರೆ ತುಂಬ ಅವರೆಲ್ಲ ಯಾರು ಅಂದರೆ ಬಡ ಮಧ್ಯಮ ವರ್ಗದ ಜನತೆ. ಇವರಿಗೆಲ್ಲ ಇಷ್ಟೊಂದು ಹಣ ಎಲ್ಲಿ ಬಂತಪ್ಪ, 2 ಲಕ್ಷಕ್ಕೆ ಹಾಕ್ಸ್ಕೊಂಡೆ, 3 ಲಕ್ಷಕ್ಕೆ ಹಾಕ್ಸ್ಕೊಂಡೆ ಮನೆ ಲೀಸಿಗೆ ಅಂತ ಹೇಳ್ತಾರೆ. ನಾನು ಕೇಳಿದಾಗ ಧರ್ಮಸ್ಥಳ ಯೋಜನೆ ಅಡಿಯಲ್ಲಿ ನಾವು ಸಾಲ ತಗೊಂಡು ಮನೆಯನ್ನ ಲೀಸಿಗೆ ಹಾಕ್ಕೊಂಡಿದ್ದೀವಿ ಅಥವಾ ನಾನೊಂದು ಉದ್ಯೋಗ ಸ್ವಉದ್ಯೋಗ ಕೈಗೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಭಾಳ ಖುಷಿಯಾಗುತ್ತೆ. ಹಾಗಾಗಿ ಮೈಕ್ರೋ ಫೈನಾನ್ಸ್ ಬೇರೆ, ಧರ್ಮಸ್ಥಳ ಯೋಜನೆಯ BC trust ಮೂಲಕ ಜನತೆಗೆ ಹಣಕಾಸು ಅಂದರೆ ಸಾಲ ಕೊಡ್ತಕ್ಕಂಥ ಯೋಜನೆಯೇ ಬೇರೆ. ಸುಮ್ಮನೆ ಜನಗಳಲ್ಲಿ ತಪ್ಪು ಸಂದೇಶ ಕೊಡಿಸಿ ಅಷ್ಟು ಬಡ್ಡಿ ತಗೊಳ್ತಾರೆ, 25%, 30% ಎಲ್ಲ ತಪ್ಪು ಸಂದೇಶಗಳು. ಇದೆಲ್ಲ ಟ್ರಾನ್ಸ್ಪರೆನ್ಸಿ ಇದೆ, ಎಲ್ಲದಕ್ಕೂ ಬುಕ್ ಮೇಂಟೈನ್ ಮಾಡಿದ್ದಾರೆ, ರಿಜಿಸ್ಟರ್ ಇದೆ. ಆಮೇಲೆ ಅವ್ರದ್ದೊಂದು ವೆಬ್ಸೈಟು ಇದೆ, ನಾನು ನೋಡಿದೆ, ಆ ವೆಬ್ಸೈಟ್ ಚೆಕ್ ಮಾಡಿದೆ. ಆ ವೆಬ್ಸೈಟಲ್ಲೂ ಸಹ ಸಂಪೂರ್ಣ ಮಾಹಿತಿ ಇದೆ. ಅವರು ಎಲ್ಲ ಟ್ರಾನ್ಸ್ಪರೆನ್ಸಿಯಾಗಿ ಮಾಡ್ತಾ ಇದ್ದಾರೆ, ಪಾರದರ್ಶಕತೆ ಇದೆ. ಯಾರು ಯಾವ ಮಟ್ಟದಲ್ಲಿ ಯಾವ ಅಧಿಕಾರಿ ಹೋದ್ರು, ಯಾವ RBI ಅದನ್ನು ರೆಫರ್ ಮಾಡಿದ್ರು, ಅಂದರೆ ಚೆಕ್ ಮಾಡಿದ್ರು ಲೆಕ್ಕಪತ್ರದಲ್ಲಿ ಎಲ್ಲ ಶುದ್ಧವಾಗಿದೆ. ಅಲ್ಲಿ ಅವರು 30% ತಗೊಳ್ತಾರೆ, 5% ಬಡ್ಡಿ ಯಾವುದು ಇಲ್ಲಿ ನಡೀತಾ ಇಲ್ಲ. ಇದು ಬ್ಯಾಂಕ್ ಥ್ರೂ ನಡೀತಕ್ಕಂಥ ವ್ಯವಹಾರ. ಜನಗಳಿಗೆ ಅನುಕೂಲವಾಗಲಿ, ಸಾಮಾನ್ಯ ಬಡ ಜನತೆಗೆ ಅನುಕೂಲವಾಗಲಿ ಅಂತ ಬ್ಯಾಂಕಿನವರಿಗೆ ಇವರು ಶೂರಿಟಿಯಾಗಿ ನಿಂತಿದ್ದಾರೆ. ಸಾಮಾನ್ಯ ಜನರ ಹಣ ಸಾಲ ಕೊಡ್ತಕ್ಕಂಥವ್ರಿಗೆ ಶೂರಿಟಿಯಾಗಿ ನಿಂತಿದ್ದಾರೆ. ಈಗ ಒಂದು 5 ರೂಪಾಯಿನೂ ಕೊಡೋದು ಕಷ್ಟ ಸಣ್ಣ ಮಕ್ಳ ಕೈಲಿ. ಅಂಥದ್ರಲ್ಲಿ ಕೋಟಿಗಟ್ಟಲೆ ಸಾಲಗಳನ್ನು ಬಡ ಮಧ್ಯಮ ವರ್ಗದವರಿಗೆ ಇವರು ಒದಗಿಸಿ ಅವ್ರಿಗೆ ಶೂರಿಟಿಯಾಗಿ ನಿಂತಿರೋದು ಅಂದರೆ ನಿಜವಾಗ್ಲೂ ತಳಮಟ್ಟದಿಂದ ಬಡ ಜನತೆಗೆ ತುಂಬ ಅನುಕೂಲವಾಗಿದೆ. ನಾನು ಕೇಳ್ಪಟ್ಟಂಗೆ ಅಕಸ್ಮಾತ್ ಧರ್ಮಸ್ಥಳ ಸಂಘದವ್ರು ಇವತ್ತಿಂದ ಯಾರಿಗೂ ಸಾಲ ಯೋಜನೆಯಲ್ಲಿ ಸಾಲ ಕೊಡಿಸ್ತಾ ಇಲ್ಲ, ಬ್ಯಾಂಕ್ಗಳಿಂದ ಏನು ಸಹಾಯ ಮಾಡ್ತಿಲ್ಲ ಅಂತಂದರೆ ತುಂಬ ಜನ ಬೀದಿಗೆ ಬರ್ತಾರೆ, ಅದು ಗೊತ್ತಿದೆ.
ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಒಬ್ಬ ವಕೀಲೆಯಾಗಿ ಜನಗಳ ಮಧ್ಯೆ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಪ್ರತಿನಿತ್ಯ ಸಾವಿರಾರು ಜನ ಕ್ಲೈಂಟ್ಗಳು ಬರ್ತಾರೆ, ನಾವು ಅವ್ರ ಜೊತೆಗೆ ಇಂಟ್ರ್ಯಾಕ್ಟ್ ಮಾಡ್ತೀವಿ. ಆ ಇಂಟ್ರ್ಯಾಕ್ಟ್ ಮಾಡಿದಾಗ ಮತ್ತು ನಾನು ಪರ್ಸನಲಾಗಿ ಅಧ್ಯಯನ ಮಾಡಿದಾಗ ಧರ್ಮಸ್ಥಳ ಯೋಜನೆ ಅಡಿಯಲ್ಲಿ ತುಂಬ ಅಭಿವೃದ್ಧಿ ಕಾರ್ಯಗಳ ಜೊತೆಗೆ ತುಂಬ ಜನಗೆ, ಬಡ ಜನತೆಗೆ ಸಾಲ ಯೋಜನೆ ಒದಗಿಸಿ ಆ ಮೂಲಕ ತನ್ಮೂಲಕ ಜನರನ್ನು ಮುಖ್ಯವಾಹಿನಿಗೆ ಮತ್ತು ಮಹಿಳಾ ಸಬಲೀಕರಣಕ್ಕೆ ತರ್ತಾ ಇದ್ದಾರೆ. ಈ ಯೋಜನೆ ಬಗ್ಗೆ ದಯವಿಟ್ಟು ತಪ್ಪು ಕಲ್ಪನೆ ಬೇಡ. ತುಂಬ ಅದ್ಭುತವಾಗಿ ನಡೀತಾ ಇದೆ, ತುಂಬ ಅದ್ಭುತವಾಗಿ ನಡೀತಾ ಇದೆ. ನಾವು ಕರೋನಾ ಕಾಲದೇ ಬೆಸ್ಟ್ ಎಕ್ಸಾಂಪಲ್. ಎಲ್ಲ ಕೈಕಟ್ಟಿ ಕುಳಿತಾಗ ಧರ್ಮಸ್ಥಳ ಯೋಜನೆ ಕರೋನಾದಲ್ಲಿ ತುಂಬ ಬಡ ಜನತೆಗೆ ಸಹಾಯ ಮಾಡಿದ್ದಾರೆ. ಬಡವರಿಗೆ, ಮಕ್ಕಳಿಗೆ, ವೃದ್ಧರಿಗೆ ತುಂಬ ಅನುಕೂಲ ಆಗಿದೆ. ಆಮೇಲೆ ಮಧ್ಯಮ ವರ್ಗದ ಬಡ ಹೆಣ್ಣು ಮಕ್ಕಳಿಗಂತೂ ಭಾಳ ಆರ್ಥಿಕವಾದ ಸಹಾಯ ಆಗಿದೆ. ಹಾಗಾಗಿ ಯೋಜನೆ ಬಗ್ಗೆ ತಪ್ಪು ಕಲ್ಪನೆ ಇಲ್ಲದೆ ಟ್ರಾನ್ಸ್ಪರೆನ್ಸಿ ಇದೆ. 14% ಬ್ಯಾಂಕ್ ಥ್ರೂ ವ್ಯವಹಾರ ಆಗುತ್ತೆ, ಬ್ಯಾಂಕ್ನವ್ರು ಕೊಡ್ತಾರೆ ಹೊರತು ಇಲ್ಲಿ ಸಂಘದವರು ಡೈರೆಕ್ಟಾಗಿ ಎಂಟ್ರಿ ಆಗಿ ಯಾವುದೇ ಸಾಲ ಸೌಲಭ್ಯ ಕೊಡೋದಾಗಲಿ ಯಾವುದೂ ಇಲ್ಲ. ಸಂಪೂರ್ಣವಾದ ಯೋಜನೆ ಬ್ಯಾಂಕ್ ಥ್ರೂ ಇಂದ ಟ್ರಾನ್ಸ್ಪರೆನ್ಸಿಯಾಗಿ ನಡೀತಾ ಇದೆ. ಹಾಗಾಗಿ ಈ ಮೈಕ್ರೋ ಫೈನಾನ್ಸು, ಧರ್ಮಸ್ಥಳ ಸಂಸ್ಥೆ ಮೈಕ್ರೋ ಫೈನಾನ್ಸ್ ಅಂತ ತಾವ್ಯಾರು ತಪ್ಪು ತಿಳಿಬೇಡಿ ಅಂತ ಹೇಳ್ತಾ ನನ್ನ ಅಭಿಪ್ರಾಯನ ಹೇಳ್ತಾ ಇದ್ದೀನಿ. ಯಾಕಂದರೆ ನಂಗೆ.